ರಾಜಧಾನಿಯಲ್ಲಿ ಕೆಲ ದಿನಗಳ ಹಿಂದೆ ಯುವತಿ ಮೇಲೆ ನಡೆದ ಆ್ಯಸಿಡ್ ದಾಳಿ ಮಾಸುವ ಮುನ್ನವೇ ಮತ್ತೊಂದು ಆ್ಯಸಿಡ್ ಅಟ್ಯಾಕ್ ಆಗಿದೆ. ಸ್ನೇಹಿತನ ಮೇಲೆಯೇ ಆ್ಯಸಿಡ್ ದಾಳಿ ನಡೆಸಿದ ಆರೋಪದಡಿ ಆರೋಪಿ ಪೊಲೀಸರ ಕೈಗೆ ಲಾಕ್ ಆಗಿದ್ದಾನೆ. ಪಶ್ಚಿಮ ಬಂಗಾಳ ಮೂಲದ ಜನತಾ ಅದಕ್ ಬಂಧಿತ ಆರೋಪಿಯಾಗಿದ್ದಾನೆ. ಆ್ಯಸಿಡ್ ದಾಳಿಗೊಳಗಾದ ಮಂತು ಸಂತ್ರ ಎಂಬಾತನಿಗೆ ಶೇಕಡ ಮೂವತ್ತರಷ್ಟು ಗಾಯಗೊಂಡಿದ್ದು, ಈ ಸಂಬಂಧ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದಾಳಿಗೊಳಗಾದ ವ್ಯಕ್ತಿಯು ಹಾಗೂ ಆರೋಪಿಯು ಇಬ್ಬರೂ ಸ್ನೇಹಿತರಾಗಿದ್ದರು. ಇಬ್ಬರೂ ಸಹ ಪಶ್ಚಿಮ ಬಂಗಾಳ ಮೂಲದವರಾಗಿದ್ದಾರೆ. ಇಬ್ಬರೂ ಒಂದೇ ಕಡೆ ಕೆಲಸ ಮಾಡುತ್ತಿದ್ದರು. ಕಳೆದ ಭಾನುವಾರ ರಾತ್ರಿ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ಸ್ನೇಹಿತರು ಇಬ್ಬರ ನಡುವೆ ಕ್ಷುಲ್ಲಕ ಕಾರಣಕ್ಕಾಗಿ ಜಗಳ ಮಾಡಿಕೊಂಡಿದ್ದರು. ಇದರಿಂದ ಅಸಮಾಧಾನಗೊಂಡ ಜನತಾ ಆದಕ್ ಈ ವೇಳೆ ಡೈಲ್ಯೂಟೆಡ್ ಸಲ್ಫ್ಯೂರಿಕ್ ಆಸಿಡ್ನ ಸ್ನೇಹಿತನ ಮುಖ ಹಾಗೂ ಎದೆಗೆ ಎರಚಿದ್ದಾನೆ. ಶೇಕಡ ಮೂವತ್ತರಷ್ಟು ಗಾಯವಾಗಿದ್ದು, ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಆರೋಪಿಯನ್ನ ಮೈಸೂರಿನಲ್ಲಿ ಬಂಧಿಸಿ ಹೆಚ್ಚಿನ ವಿಚಾರಣೆಗೊಳಪಡಿಸಿದ್ದಾರೆ.
ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು three twenty six A I P C section ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಅದರಲ್ಲಿ ಗಾಯಗೊಂಡವನ ಹೆಸರು ಮಂತು ಸಂತ್ರ ಅಂತ ಮತ್ತು ಯಾರು ಹಲ್ಲೆ ಮಾಡಿದ್ದ ಅವನಿಗೂ ಕೂಡ ಈಗಾಗಲೇ ಪೊಲೀಸರು ತಕ್ಷಣ ಪತ್ತೆ ಮಾಡಿ ಅವನನ್ನು ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಆರೋಪಿ ಹೆಸರು ಜನತಾ ಅಂತ. ಇವನು ಮತ್ತು ಏನು ಗಾಯಗೊಂಡಿದ್ದಾನೆ, ಇಬ್ಬರು ಯುವಕರು ಮೂಲತಃ ಪಶ್ಚಿಮ ಬಂಗಾಳದವರು. ಇಲ್ಲಿ ಒಂದು ಬೆಳ್ಳಿ ಪಾಲಿಶ್ ಅಂಗಡಿಯಲ್ಲಿ ಅವ್ರು ಕೆಲಸ ಮಾಡ್ಕೊತಾ ಇದ್ರು. ಅವ್ರದೇ ಮನೆಯಲ್ಲಿ ಅವರು ಸ್ನೇಹಿತರಾಗಿದ್ದು ಕುಡಿದು ಒಂದು ಅಮಲಿನಲ್ಲಿ ಜಗಳ ಮಾಡ್ಕೊತಾರೆ. ಆ ಸಂದರ್ಭದಲ್ಲಿ ಏನು ಒಂದು ಡೈಲ್ಯೂಟೆಡ್ ಈ ಕ್ಲೀನಿಂಗ್ಗೋಸ್ಕರ ಬಳಸುವಂಥ ಒಂದು ಮಾ ದ್ರವವನ್ನು ಅವರು ಅವನ ಮೇಲೆ ಚೆಲ್ಲಿದ್ದಾರೆ. ಚೆಲ್ಲಿದ್ರಿಂದ ಇವನಿಗೆ ಸೂಪರ್ಫಿಷಿಯಲ್ ಗಾಯ ಆಗಿದೆ. Is out of danger ಮತ್ತು ಆರೋಪಿಯನ್ನು ಈಗಾಗಲೇ ಬಂಧಿಸಲಾಗಿದೆ. ಇದು ಎಲ್ಲಿಂದ ತೆಗೆದುಕೊಂಡಿದ್ರು ಮತ್ತು ಯಾವ ಉದ್ದೇಶಕ್ಕಾಯಿತು, ಸಡನ್ ಆಗಿದ್ದ ಅಥವಾ ಇವರ ನಡುವೆ ಏನಾದರೂ ಹಳೆಯ ವೈಷಮ್ಯ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಹೆಚ್ಚಿನ ತನಿಖೆ ಮಾಡ್ತೀವಿ.
ಸರ್, ಆ ದಿನ ಜಗಳ ಯಾಕೆ ಶುರು ಆಯ್ತಂತ ಏನಾದ್ರು?
ಇಬ್ಬರು ಸ್ನೇಹಿತರು ಒಂದೇ ಕಡೆ ಕೆಲಸ ಮಾಡ್ತಾರೆ ಮತ್ತು ಅವರಿಗೆ ಕುಡಿದು ಅಮಲಿನಲ್ಲಿ ಭಿನ್ನಾಭಿಪ್ರಾಯ ಬರುತ್ತೆ. ಒಂದು ವಿಡಿಯೋ ಚಿತ್ರೀಕರಣ ಮಾಡುವ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಬರುತ್ತೆ. ಆ ಸಂದರ್ಭದಲ್ಲಿ ಅವನು ಈ ಏನು ಕ್ಯಾನಲ್ಲಿತ್ತು ಲಿಕ್ವಿಡ್ ಅದನ್ನು ಅವನು ಎರಚ್ತಾನೆ. ಸೂಪರ್ಫಿಷಿಯಲ್ ಆಗಿ ಇಂಜುರಿ ಆಗಿದೆ. ಅದು ಎಮ್ ಎಲ್ ಸಿ ರಿಪೋರ್ಟ್ ಮೇಲೆ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ.
ಸರ್, ಅದೇನು ಆ್ಯಸಿಡ್ಡೇನಾ ಬೇರೆ ವಸ್ತು?